ಸರ್ಕಾರಿ ಶಾಲೆ ಅಂದ್ರೆ ಅಲ್ಲಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡೋರೆ. ವಿದ್ಯಾರ್ಥಿನಿಯರಿಗೆ ಭದ್ರತೆ ಕೂಡ ಇರೋದಿಲ್ಲ ಅಂತ ರಾಗ ತೆಗಿತಾರೆ. ಆದ್ರೆ ಈ ಮಾತಿಗೆ ಅಪವಾದ ಅನ್ನೋ ಹಾಗೆ ಇಲ್ಲೊಂದು ಸರ್ಕಾರಿ ವಸತಿ ಶಾಲೆ ಇದೆ. ಅದು ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಗಿಂತ ಕಡಿಮೆ ಇಲ್ಲ.
ಡಿಜಿಟಲ್ ಬೋರ್ಡ್ ಮೇಲೆ ಭಾರತ ಭೂಪಟ ತೋರಿಸಿ ಪಾಠ ಮಾಡ್ತಿರೋ ಶಿಕ್ಷಕರು, ಆಸಕ್ತಿಯಿಂದ ಪಾಠ ಕೇಳ್ತಿರೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಪಾಠ ಮಾಡ್ತಿದ್ದಾರೋ ಇಲ್ವೋ ಅಂತ ಮೊಬೈಲ್ನಲ್ಲೇ ಲೈವ್ ನೋಡ್ತಿರೋ ಮುಖ್ಯ ಗುರುಗಳು. ಅಂದ್ಹಾಗೆ ಇದು ಬೀದರ್ ಪಟ್ಟಣದ ರಾಂಪುರ ನಗರದಲ್ಲಿರೋ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಈ ಶಾಲೆಯಲ್ಲಿ ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ ಮೂಲಕ ಮಕ್ಕಳಿಗೆ ಪಾಠ ಮಾಡಲಾಗ್ತಿದೆ. ಹೀಗೆ ಪಾಠ ಮಾಡ್ತಿರೋದ್ರಿಂದ ಮಕ್ಕಳು ಸುಲಭವಾಗಿ ಪಾಠ ಕಲಿತಿದ್ದಾರೆ. ಹೀಗಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕರ್ನಾಟಕದಲ್ಲೇ ಡಿಜಿಟಲ್ ಬೋರ್ಡ್ ಬಳಸಿ ಪಾಠ ಮಾಡಿರೋ ವಸತಿ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಸ್ಮಾರ್ಟ್ ಕ್ಲಾಸ್ ಅಂತ ಹೇಳಿ ಇತ್ತೀಚೆಗೆ ಒಂದು ಹೊಸ ತಂತ್ರಜ್ಞಾನ ಒಂದು ಬೆಳ್ಕೊಂಡು ಬಂದಿದೆ. ಆ ತಂತ್ರಜ್ಞಾನದ ಒಂದು ಬೋರ್ಡನ್ನು ನಮ್ಮಲ್ಲಿ ಇದು ಮಾಡಿ ಡಿಜಿಟಲ್ ಮೂಲಕವಾಗಿ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ ಮತ್ತು ಇತರ ವಿಷಯಗಳ ಎಲ್ಲವನ್ನು ನಮ್ಮ ಕಂಪ್ಯೂಟರ್ದಲ್ಲಿ ಫೀಡ್ ಮಾಡಿ ಟಚ್ ಸ್ಕ್ರೀನ್ ಮೂಲಕ ಅದನ್ನು ನಾವು ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಕಳು ಆಹ್ಲಾದಕರ ವಾತಾವರಣದಲ್ಲಿ ಒಂದು ಕಲಿತಕ್ಕಂಥ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ, ಬೆಳ್ಕೊ ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ಕ್ಯೂರಿಯಾಸಿಟಿಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಹೋದ ಸಲದಲ್ಲಿ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ರಿಸಲ್ಟ್ ಆಗಿದೆ ಸರ್.
ಇನ್ನು ಮತ್ತೊಂದು ವಿಶೇಷ ಅಂದ್ರೆ ಈ ಶಾಲೆಯ ಎಲ್ಲಾ ಕೊಠಡಿಗಳಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ. ಅಲ್ಲದೆ ತಮ್ಮ ಮೊಬೈಲ್ನಲ್ಲಿ ಸಿಸಿಟಿವಿ ಅಪ್ಲಿಕೇಶನ್ ಅನ್ನ ಪ್ರಾಂಶುಪಾಲರು ಅಳವಡಿಸಿಕೊಂಡಿದ್ದಾರೆ. ಹೀಗಾಗಿ ತಮ್ಮ ಮೊಬೈಲ್ ಮೂಲಕವೇ ಶಿಕ್ಷಕರು ಪಾಠ ಮಾಡ್ತಿದ್ದಾರೋ ಅಥವಾ ಇಲ್ಲವೋ ಎಂಬುದನ್ನ ಗಮನಿಸಬಹುದು. ಇನ್ನು ಇಲ್ಲಿನ ಶಿಕ್ಷಣ ಗುಣಮಟ್ಟಕ್ಕೆ ಏನೂ ಕೊರತೆ ಇಲ್ಲ. ಯಾವುದೇ ಖಾಸಗಿ ಶಾಲೆಗಳ ಶಿಕ್ಷಣ ಗುಣಮಟ್ಟಕ್ಕಿಂತ ಉತ್ತಮವಾಗಿ ಶಿಕ್ಷಣ ನೀಡಲಾಗ್ತಿದೆ. ಅಲ್ಲದೆ ಸಂಗೀತವನ್ನ ಕೂಡ ಈ ವಸತಿ ಶಾಲೆಯಲ್ಲಿ ಹೇಳಿಕೊಡಲಾಗ್ತಿದೆ. ಈ ಸ್ಮಾರ್ಟ್ ಬೋರ್ಡ್ ಕಲಿಕೆಯ ಬಗ್ಗೆ ವಿದ್ಯಾರ್ಥಿಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಹೆಚ್ಚಾಗಿ ವಿಷಯಗಳನ್ನ ಅರ್ಥೈಸಿಕೊಳ್ಳೋದಿಕ್ಕೆ ಸಹಕಾರಿಯಾಗಿದೆ ಅಂತಿದ್ದಾರೆ.
ಯಾವುದೇ ಒಂದು ವಸ್ತು ಯಾವುದೇ ಕಾರ್ಯ ಮಾಡ್ತಿರುವಾಗ ಈ ಸ್ಮಾರ್ಟ್ ಬೋರ್ಡ್ ಮೇಲೆ ಹಾಕಿ ಈ ವಸ್ತು ಈ ಕಾರ್ಯ ಮಾಡ್ತದೆ ಅಂತ ಹೇಳುತ್ತಿದ್ದರು. ಮತ್ತೆ ಏನೇ ತಿಳಿಯಲಾದರೂ ಅವಾಗೆ ಹೇಳ್ತಾರೆ. ಆದ್ಮೇಲೆ ಯಾವುದೇ ಸಬ್ಜೆಕ್ಟಲ್ಲಿ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಹಿಂದಿ ಆಗಲಿ, ಸಮಾಜ ಆಗಲಿ, ಆಲ್ ಆಲ್ ಸಬ್ಜೆಕ್ಟ್ ಯಾವುದೇ ವಿಷಯದಲ್ಲಿ ತಿಳಿಯಲು ಹೋದ್ರೂ ಸ್ಮಾರ್ಟ್ ಬೋರ್ಡ್ ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ ಯಾವುದೇ ಕ್ಲಾಸ್ ನಡೆಯುವಾಗ ಏನೇ ಡಿಸ್ಟರ್ಬೆಂಟ್ ಆಗಲ್ಲ ಅಂದಾಗೆ ಸಿ ಸಿ ಕ್ಯಾಮ್ರಾಗಳು ಅಳವಡಿಸಿದ್ದಾರೆ ನಮ್ಮ ನಮ್ಮ ಸರ್ಗಳು. ಮತ್ತೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡುತ್ತಾ ಇದ್ದಾರೆ.
ಒಟ್ಟಾರೆ ಆಧುನಿಕ ಶಿಕ್ಷಣ ಪದ್ಧತಿ ಜೊತೆಗೆ ವಿದ್ಯಾರ್ಥಿನಿಯರ ಭದ್ರತೆಗೂ ಕೂಡ ಮೊರಾರ್ಜಿ ವಸತಿ ಹೆಚ್ಚಿನ ಒತ್ತು ನೀಡಿದೆ. ಹೀಗಾಗಿ ಸರ್ಕಾರಿ ವಸತಿ ಶಾಲೆಗಳಲ್ಲಿ ಉತ್ತಮವಾದ ಶಿಕ್ಷಣ ಸಿಗ್ತಿದೆ ಅನ್ನೋದಕ್ಕೆ ಈ ಶಾಲೆ ಒಂದು ಉತ್ತಮ ಉದಾಹರಣೆಯಾಗಿದೆ. Suresh, T V nine, Bidar.